ಓನರ್ ಕಾರ್ ಓನರ್ ತೋರ್ಸ್ರಿ.
ಕಣೋ ಚೆಲ್ವಾ, ಜನ್ಮಕ್ಕೆ ಎಷ್ಟು ಕಟಿಂಗ್ ಮಾಡ್ಸಲೆ.
ನೋಡ್ರಿ ಇಲ್ಲಿ ಕೂದ್ಲು ಕೂದ್ಲು ಕೂದ್ಲಿಗೆ ಕಟಿಂಗ್ ಮಾಡ್ಸಕ್ ದುಡ್ಡಿಲ್ಲ ಅಂದ್ರು.
ಮಾಡಿರೋದು ತೋರ್ಸಪ್ಪ.
ಅಲ್ಲ.
ಬೆಳಗ್ಗೆ ಅಂತ ಚಾಲ್ತಿದ್ದಾನೆ ಅಂದ್ರೆ ಅಣ್ಣ, ಯಾವ್ದೋ ಹುಡುಗಿ ಹಿಂದೆ ಬರ್ತಾವ್ರ ಹಿಂದೆ.
ಅದು ವಿಡಿಯೋದಲ್ಲಿ ತೋರ್ಸಿ ಹೇಳಂಗಿಲ್ಲ, ಅದು ಇದು ತೋರ್ಸಪ್ಪ ಬಂಪರ್.
ನೋಡ್ರಿ ಫ್ರೆಂಡ್ಸ್, ಇದು
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ನಮ್ಮ ತಿಲಕಣ್ಣನ ಕಾರು ರೀಲ್ಸ್ ಮಾಡಕಂತಾನೆ ತಂದಿದೀವಿ ನಾವು ಕಾರು. ನಾವು ಫುಲ್ಲು ಸೌಕರ.
ಈ ಕಡೆ ಬನ್ನಿ.
ನೆಕ್ಸ್ಟ್ ಪಿಕ್ಚರಿಗೆ ಪೇಂಟ್ ಮಾಡ್ತಿರೋದು ಇದು. ಇವನು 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 ಸಿಕ್ಸ್ ಹೊಡ್ದಾನ ಇವನು.
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವನ್ ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
SLC six ಅವ್ರು ಇವನು.
ಅದನ್ನ ವಿಡಿಯೋ ಮಾಡು.
ಅಲ್ಲಿ ನೋಡ್ರಿ ಗಾಯ್ಸ್, ಇಲ್ಲಿ ನೋಡ್ರಿ ಗಾಯ್ಸ್, ಇಲ್ಲಿ ನೋಡ್ರಿ ಗಾಯ್ಸ್. ವಾರ ಆಯ್ತೋ, ಎಷ್ಟ್ ವಾರ ಆಯ್ತೋ ಗೊತ್ತಿಲ್ಲ, ಸ್ನಾನನೂ ಮಾಡ್ತಿಲ್ಲ, ಮಕ ತೊಳಿತಿರೋದು ನೋಡಿ ಗ್ಯಾಸ್. ಇದು ನಮ್ಮ ಕಲ್ಕಿ.
ದಿನ ಮಲ್ಕೊಂಡ್ 3 ಗಂಟೆ ಆಗ್ತದೆ, ಬೆಳಗ್ಗೆ 6 ಗಂಟೆಗೆ ಎದ್ದೊಳೋದು ನಾನು. ಇಷ್ಟು ಜನಗಳಾಗಿದ್ರು ಈ ನನ್ನ ಮಗನು, ಈ ಲೋಫರ್ ನನ್ನ ಮಕ್ಳು, ಇವ್ರಿಬ್ರು ಸೇರ್ಕೊಂಡು.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ.
ಇದು ನಮ್ ಕಲ್ಕಿ, ಇದು ನಮ್ ಕಲ್ಕಿ. ಒಂದ್ ಕರೆ ಮಾಸಿ ಅಂತ ಇಲ್ಲಿ ನೋಡಿ.
ಮಕ ಮುಚ್ಕೊಂಡು ಓಡಾಡೋಕ್ ಪೋಲ ತಿಕ್ಕ ಮುಚ್ಕೊಂಡ್ ಮನೇಲಿರೋ ನಡಕ ಬಾಲ್.
ಇಲ್ಲಿ ಇವನು 6 SLC 6 ಹೊಡೆದಿರೋದು ಇವನು. ಇದು ನಮ್ಮ ಗೇಲ್ ಬ್ರೋ, ನಮ್ ಗೇಲ್ ಬ್ರೋ, ಗೇಲ್ ಬ್ರೋ ಇವ್ರು.
ಬಾಯ್ಲಿ ಹತ್ರ ಬಾಯ್ಲಿ. ನೆಕ್ಸ್ಟ್ ರೀಲ್ಸಿಗೆ ಕಾರು ವೈಟ್ ಕಲರ್ ಬೇಕು, ಸೊ ಅದಕ್ಕೆ ಈಗ ಕಲರ್ನ ಚೇಂಜ್ ಮಾಡ್ತಾ ಇದೀವಿ, ವೈಟ್ ಮಾಡ್ತೀವಿ, ವೈಟ್
ನೋಡಿ ಇವ್ರು ನೋಡಿದ್ರಲ್ಲ.
ತುಂಬಾ ನಾವು ವಿಲನ್.
ಏ ವೈಟ್ ಮಾಡಕ್ಕೆ ದುಡ್ಡು ಜಾಸ್ತಿ ಖರ್ಚಾಗತ್ತೆ, ಅದ್ರ ಫಿಲ್ಟರ್ ಹಾಕ್ಬಿಡು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ವೈಟ್ ಮಾಡಕ್ಕೆ ದುಡ್ಡು ಜಾಸ್ತಿ ಖರ್ಚಾಗತ್ತೆ, ಅದ್ರ ಫಿಲ್ಟರ್ ಹಾಕ್ಬಿಡು.
ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು ನಾವು.
ಏ ಸುಮ್ಮನಿರು. ಜನರೇಟರ್ ಫೋನ್ ಮಾಡಪ್ಪ ಉಲ್ಲಾಸ.
ಜನರೇಟರ್ ಎಲ್ಲ ಇದೆ ನೋಡ್ರಿ. ಇದು ನಮ್ದು.
ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದು ಗೃಹ ಜ್ಯೋತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಸಣ್ಣ ಸಣ್ಣ ಇದ್ದಂಗೆ ನಮಗೆ ರಾತ್ರಿ ಆದ್ರೆ.
ಅದು ATM card.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿ.
ನೋಡ್ರಿ, ಹುಡುಗರು ತನ್ನ ದುಡ್ಡಿರ್ತಕ್ಕಂಥ ATM ಹಾಳಾದ್ರೂ ಪರವಾಗಿಲ್ಲ, ನಮ್ಮ ಗುರು
ರೀಲ್ಸ್ ಮಾಡಕ್ಕೆ ಕಾರ್ ಚೆನ್ನಾಗಿರ್ಬೇಕು ಅಂತ ಇದಾರೆ ನೋಡ್ರಿ ನಮ್ ಫ್ಯಾನ್ ಫಾಲೋವರ್ಸ್ ಇವರು.
ಹೆಂಗೆ ಗೊತ್ತಾ, ತಾನು ಕೆಟ್ಟರು ಪರವಾಗಿಲ್ಲ, ತನ್ನ ಜೊತೆಲಿರೋರು ಚೆನ್ನಾಗಿರ್ಬೇಕು ಅಂತ ಕಷ್ಟ.
ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಬಯಸ್ತಾರೆ, ನಿನಗೆ ಯಾರು ಚೆನ್ನಾಗಿರ್ಬೇಕು ಅಂತ ಬಯಸ್ತಾರೆ?
ಸಂಜೆ ಓಟಿ ಓಲ್ಟ್ ಅವರ್ ಸೋಣ.
ನೋಡ್ರಿ, ಕೈಯೆಲ್ಲ ಸ್ಟ್ರಕ್ ಆಗ್ಬಿಟ್ಟಿದಾವ, ಆದ್ರೂ ಆ ಸ್ಟ್ರಕ್ ಆಗಿರೋ ಕೈಯೆಲ್ಲ ಉಸ್ತಾ ಇದೀವಿ.
ನೋಡಿ ನೋಡಿ ನೋಡ್ರಿ, ರೀಲ್ಸ್ ಇಷ್ಟು ಜನ ಪಾಪ ಇಷ್ಟು ಕಷ್ಟ ಪಡ್ತಿದ್ದಾರೆ. ನಮ್ಮ ಓನರ್ ನೋಡ್ರಿ, ಓನರು ಕಟಿಂಗ್ ಮಾಡ್ಸಕ್ಕೂ ದುಡ್ಡಿಲ್ಲ ಅಂದ್ರೂ ಕಾರ್ ತಿಕ್ತಿಯಾರ ನೋಡ್ರಿ ಇಲ್ಲಿ. ಆದ್ರೂ ಭಾರಿ ಇದಾರ್ರಿ ನಮ್.
ಅಷ್ಟೇ.